ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? My new channel name is it's me Priya Naveen ಅಂತ ಹೊಸ ಚಾನಲ್ ಇದು. ಈ ಚಾನಲ್ನ ಡಾಗ್ಸು ಫುಡ್ ಬ್ಲಾಗ್ಸು ಅಂದರೆ ಡಾಗ್ಸ್ಗೆ ಸಂಬಂಧಪಟ್ಟ ವೀಡಿಯೋಸ್ ಬರುತ್ತೆ it's it's me Navi Priya Naveen ಚಾನಲ್ನಲ್ಲಿ. It's me Priya ತನು ಚಾನಲ್ನಲ್ಲಿ ಡೈಲಿ ಬ್ಲಾಗ್ಸ್ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಎಲ್ಲರೂ ನ್ಯೂ ಚಾನಲ್ಗೆ ಸಪೋರ್ಟ್ ಮಾಡಿ.
ನನ್ನ ಬಂಗಾರಿ ಮರಿಗಳು ಊಟ ತಿಂತಾ ಇದೆ. ಒಂಬತ್ತುವರೆ ಆಗಿದ ತಕ್ಷಣವೇ ತಿಂದು ಬಿಡಬೇಕು ಅವು, ಇಲ್ಲಾಂದರೆ ನನ್ನನ್ನೇನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಇವು ಅಷ್ಟೇ, ಮತ್ತು ಇಲ್ಲಿದ್ದಾವಲ್ಲ ಇವು ಅಷ್ಟೇ. ನಾನೇನಾದರೂ ಕೆಲಸ ಮಾಡೋಣ ಅಂದ್ಕೊಂಡ್ರೆ ಸಾಕು, ಆ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಇವು. ಹ್ಞೂ ಇದೇನು ಮಾಡೋದು, ಪಾಪ ಅವಕ್ಕೂ ಹೊಟ್ಟೆ ಹಶ್ವಾಗುತ್ತೆ ಅಲ್ಲ. ಸೊ ಹಾಗಾಗಿ ಆ ರೀತಿ ಮಾಡ್ತವೆ ಅಷ್ಟೇ ಅಲ್ವಾ. ಮಕ್ಕಳು ಏನು ಮಾಡೋಕ್ಕಾಗಲ್ಲ. ನಾನು ಇವನ್ನ ಡಾಗ್ಸ್ ಅಂದ್ಕೊಂಡಿಲ್ಲ, ಮಕ್ಕಳ ಥರನೇ ನೋಡ್ಕೊತಾ ಇದ್ದೀನಿ, ನನ್ನ ಮಕ್ಕಳು ಅಂತ ಅಂದ್ಕೊಂಡಿದ್ದೀನಿ. ನಾವು ಏನೇ ಮಾಡಿದ್ರೂ ಸ್ಪೆಷಲ್ಲಾಗಿ ಇವಕ್ಕೆ ಒಂದು ಫೈವ್ ಸಿಕ್ಸ್ ಇದ್ದಾವೆ, ಅವಕ್ಕೆ ನಾನು ಹಿಡ್ದಿರಂತೂ ತಿನ್ನಲ್ಲ. ನೋಡಿರಿ, ವೆಯ್ಟ್ ಮಾಡ್ತಾ ಇರ್ತವೆ ತಿನ್ನಬೇಕು ಅಂತ. ಇನ್ನೂ ಒಂದು ಬರುತ್ತೆ ಮದರ್ ಡಾಗ್, ಅದು ಮದರ್ ಅದು ಇನ್ನೂ ಪಪ್ಪೀಸ್ ಎಲ್ಲ ಇದ್ದಾವೆ, ಸಿಕ್ಸ್ ಪಪ್ಪೀಸು. ಅವು ಇನ್ನೂ ಬರಬೇಕು. ಅಂದರೆ ಪಪ್ಪೀಸ್ ಬರಲ್ಲ, ಮದರ್ ಬರುತ್ತೆ. ಆ ಮದರ್ ಊಟ ತಿನ್ಕೊಂಡು ಮತ್ತೆ ಹೋಗುತ್ತೆ ಪಪ್ಪೀಸ್ ಹತ್ರ. ಇನ್ನೊಂದು ವೀಕ್ ಹೋದರೆ ಪಪ್ಪೀಸು ಬಂದುಬಿಡ್ತವೆ ಮನೆ ಹತ್ರಕ್ಕೆ. ಅವನ್ನು ನೋಡ್ಕೋಬೇಕು. ಹೇಳಿದ್ರಿ ಇಲ್ಲಿ ಮನೆ ಅಕ್ಕಪಕ್ಕ ಅವರು ನೋಡ್ಕೊತಾರೆ, ನಾನು ನೋಡ್ಕೊತೀನಿ, ನಾವು ಎಲ್ಲರೂ ನೋಡ್ಕೊತೀವಿ ಒಗ್ಗಟ್ಟಾಗಿಬಿಟ್ಟು. ಇನ್ನೇನು ಮಾಡ್ತೀವಿ ಅಷ್ಟೇ ಅಲ್ವಾ. ಮಕ್ಕಳನ್ನ ನಾವು ನೋಡ್ಕೋಬೇಕು, ನಾವಲ್ಲದೆ ಇನ್ಯಾರು ನೋಡ್ಕೊತಾರೆ ಮಕ್ಕಳನ್ನ ಅಲ್ವಾ. ಸೊ ಅದಕ್ಕೆ.